ಯಾರಿಗಾದರೂ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು. ಅಂದರೆ ಸಮಸ್ಯೆ ಹೆಚ್ಚಿಗೆ ಇರತಕ್ಕಂಥವ್ರು ಮಾತ್ರ. ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ಕಾಲ್ ಮಾಡಿಬಿಟ್ಟು ನೀವೆಲ್ಲಿರೋದು, ನೀವೇನು ಮಾಡ್ತೀರಾ, ನೀವೇಂತಕ್ಕೆ ಔಷಧಿ ಕೊಡ್ತೀರಾ, ಅವೆಲ್ಲ ಬಿಟ್ಬಿಡಿ. ನಿಮಗೇನೋ ಸಮಸ್ಯೆ ಇದ್ದವ್ರು ಮಾತ್ರ ಕಾಲ್ ಮಾಡಿ. ಇವತ್ತಿನ ವಿಷಯ ಏನಂದರೆ, ಕೆಲವ್ರಿಗೆ ಏನು ಮಾಡ್ತಾರೆ ಅಂದರೆ ಏನೂ ಸಮಸ್ಯೆ ಇರೋದಿಲ್ಲ, ಅವರು ಕಾಲ್ ಮಾಡ್ತಿರ್ತಾರೆ. ಅಂಥದ್ದು ಬೇಡ. ಈ ವಿಡಿಯೋನ ಏನಾದ್ರು ಸಮಸ್ಯೆ ಇದ್ದವರು ಈ ವಿಡಿಯೋ ನೋಡ್ಕೊಳ್ಳಿ. ಸಮಸ್ಯೆ ಚಿಕ್ಕದಾಗಿದ್ದರೆ ನೀವೇ ನೀವು ಇದನ್ನು ಮಾಡ್ಕೊಂಡು ಬಳಸ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದವರು ಕೆಳಗಡೆ ನಂಬರ್ ಕಾಲ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಜಾಯಿಂಟ್ ಪೇನ್ಸು. ನಮ್ಮಲ್ಲಿ ಕೀಲುವಾತ ಅಂತ ಕರಿತೀವಿ, ಸಂಧಿವಾತ ಅಂತ ಕರಿತೀವಿ ಮತ್ತು ಜಾಯಿಂಟ್ ಪೇನ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಈ ವಾತ ಬರೋದಕ್ಕೆ ಮೊದಲು ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ತ್ರಿದೋಷಗಳು ಏರುಪೇರಾಗ್ತವೆ. ಅದು ಏರುಪೇರಾದಾಗ ನಮ್ಮಲ್ಲಿರ್ತಕ್ಕಂಥ ವಾತ ಪ್ರಕೋಪ ಜಾಸ್ತಿ ಆಗ್ತದೆ. ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಹಂಗೆ ಇರ್ತವೆ, ಅದು ಸರಿಯಾಗಿ ಜೀರ್ಣ ಆಗದೆ, ಡೈಜೆಷನ್ ಆಗದೆ, ಸರಿಯಾಗಿ ಮಲಬದ್ಧತೆ, ಮಲ ಸಮಸ್ಯೆ, ಈ ಸಮಸ್ಯೆಗಳು ಬಂದಾಗ ಈ ಒಂದು ವಾತ ಪ್ರಕೋಪದಿಂದ ನಮ್ಮಲ್ಲಿ ಕೀಲು ನೋವುಗಳು, ವಾತ ಪ್ರಕೋಪದಿಂದ ಹಲವಾಗ ಹಲವಾರು ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ. ಅದರಲ್ಲಿ ಎಂಬತ್ತು ವಿಧ ವಾತಗಳಲ್ಲಿ ಇದು ಕೀಲು ವಾತ ಅನ್ನೋದು ಕೂಡ ಬಹಳಷ್ಟು ಡೇಂಜರ್ ಆಗಿರೋದು. ಇದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನೋಡಿ, ನಾನೊಂದು ಗಿಡ ಅಂತ ತೋರಿಸ್ತೀನಿ, ಅದನ್ನು ನಿಮ್ಗೆ ನೀವೇ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ದರೆ ನಿಮ್ಗೆ ನೀವೇ ಮಾಡ್ಕೊಳ್ಳಿ, ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಏನಪ್ಪ ಅಂತಂದರೆ ನೋಡಿ, ಇದು ತುಂಬೆ ಗಿಡ. ನಮ್ಮಲ್ಲಿ ಹೂಗೆ ಪೂಜೆಗೆ ಬಳಸ್ತೀವಿ ಇದನ್ನು. ನೋಡಿ, ನಾವು ಪ್ರತಿನಿತ್ಯ ಶಿವನ ಪೂಜೆಗೆ ಅಂತೇಳಿ ಈ ಹೂವನ್ನ ಬಳಸ್ತಾ ಇರ್ತೀವಿ. ಈ ಹೂವು ಇರ್ತಕ್ಕಂಥ ತುಂಬೆ ಗಿಡನ ನೀವು ಕಿತ್ಕೊಳ್ಳಿ. ಕಿತ್ಕೊಂಡು ಬಹಳಷ್ಟು ಹೊಳೆ ಗದ್ದೆಗಳಲ್ಲಿ ಬೇಕಾದಷ್ಟು ಸಿಗ್ತವೆ. ಈ ಕಿತ್ಬಿಟ್ಟು ಏನು ಮಾಡ್ಬೇಕಂದ್ರೆ ಈ ಬೇರುಗಳು ಮಾತ್ರ ಕಟ್ ಮಾಡ್ಕೋಬೇಕು. ಈ ಗಿಡ ಏನು ಅವಶ್ಯಕತೆ ಇರೋದಿಲ್ಲ. ಈ ಬೇರುಗಳು ಮಾತ್ರ ಕಟ್ ಮಾಡಿಕೊಂಡು ಚೆನ್ನಾಗಿ ನೀರು ಹಾಕ್ಬಿಟ್ಟು ಸ್ವಲ್ಪ ತೊಳೆದ್ಬಿಡ್ರಿ. ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಲ್ಲಿ ಒತ್ಬಿಟ್ಟು ನೀರು ಪೂರ್ತಿ ಇಮ್ರೋಗ್ಬೇಕು. ಆ ಥರ ಮಾಡಿ ಆಮೇಲೆ ಏನು ಮಾಡ್ತೀನಿ, ಚೆನ್ನಾಗಿ ಹಾಕಿ ಒಲಕಲ್ಗೆ ಹಾಕೊಂಡು ಜಜ್ಜಿ ಜಜ್ಜಿದ್ರೆ ಪೂರ್ತಿ ರಸ ಹಿಂಡ್ಕೋಬೇಕು. ಇದರಲ್ಲಿ ಎಷ್ಟಾದರೂ ಶೇಖರಣೆ ಮಾಡ್ಕೊಳ್ಳಿ. ಅರ್ಧ ಲೀಟ್ರ್ ಬೇಕಾ, ಒಂದು ಲೀಟ್ರ್ ಬೇಕಾ, ನೀವು ಎಷ್ಟಾನ ಶೇಖರಣೆ ಮಾಡ್ಕೊಳ್ಳಿ. ಅರ್ಧ ಲೀಟ್ರ್ ಶೇಖರಣೆ ಮಾಡ್ಕೊಂಡ್ರೆ ಈ ರಸನ ಚೆನ್ನಾಗಿ ಬಟ್ಟೆಗೆ ಹಾಕಿ ಹಿಂಡ್ಕೋಬೇಕು. ಹಿಂಡ್ಕೊಂಡ್ರೆ ರಸ ಬರುತ್ತೆ. ಈ ರಸನ ಒಂದು ಅರ್ಧ ಲೀಟ್ರ್ ಶೇಖರಣೆ ಮಾಡಿಕೊಂಡು ಅರ್ಧ ಲೀಟ್ರ್ ಸ್ವಚ್ಛವಾಗಿರ್ತಕ್ಕಂಥ ಎಳ್ಳೆಣ್ಣೆ ತಗೊಳ್ಳಿ. ಎಳ್ಳೆಣ್ಣೆ ತಗೊಂಡು ಎಳ್ಳೆಣ್ಣೆ ಪ್ಲಸ್ ಈ ರಸ ಎರಡು ಮಿಕ್ಸ್ ಮಾಡಿಬಿಟ್ಟು ಒಂದು ಕಬ್ಬಿಣದ ಬಾಣಲಿ ತಗೊಂಡು ಅದರೊಳಗೆ ಹಾಕಿ. ಅಲ್ಯೂಮಿನಿಯಂ ಬಾಣಲಿ ಬಳಸಬಾರ್ದು ಯಾವುದೇ ಕಾರಣಕ್ಕೂ. ನಿಮ್ಮ ಮನೇಲಿ ಅಲ್ಯೂಮಿನಿಯಂ ಪಾತ್ರೆಗಳಾಗಲಿ ಯಾವುದಾದ್ರೂ ಇದ್ದರೆ ದಯವಿಟ್ಟು ಪಕ್ಕಕ್ಕೆ ಹಾಕಿ. ಬಳಸಿದಷ್ಟು ನಿಮ್ಗೆ ರೋಗಗಳು ಜಾಸ್ತಿ ಆಗ್ತಾ ಇರೋದು ಕಮ್ಮಿ ಆಗಲ್ಲ. ಆ ರೀತಿ ಒಂದು ಕಬ್ಬಿಣದ ಬಾಣಲಿ ತಗೊಂಡು ಇದನ್ನು ನೀಟಾಗಿ ಅದರೊಳಗೆ ಹಾಕಿ ಈ ಎರಡನ್ನು ಸಣ್ಣ ಉರಿಯಲ್ಲಿ ನೀವು ಉರಿಸ್ತಾ ಬರಬೇಕು. ಉರಿಸ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಆ ಈ ರಸ ಪೂರ್ತಿ ಅದರಲ್ಲಿ ಆಯಿಲಲ್ಲಿ ಸೇರಬೇಕು. ಫ್ಲೇಮ್ ದೊಡ್ಡದಾಗಿ ಇಟ್ರೆ ಅಂದ್ಕೊಳ್ಳಿ, ಯಾವುದೋ ಉರಿ ಜಾಸ್ತಿ ಇಟ್ಟರೆ ಬೇಗ ಅದು ಆವಿ ಆಗಿಬಿಡ್ತದೆ. ಆ ಎಣ್ಣೆಯಲ್ಲಿರ್ತಕ್ಕಂಥ ಗುಣಗಳು ಸತ್ತೋಗ್ತದೆ, ಆವಾಗ ಕೆಲಸ ಮಾಡೋದಿಲ್ಲ. ಆ ಎಣ್ಣೆಯಲ್ಲಿರ್ತಕ್ಕಂಥ ಗುಣ ಹೋಗಬಾರ್ದು ಅಂದರೆ ಸಣ್ಣ ಉರಿಲಿ ಇಟ್ಬಿಟ್ಟು ನೀವು ಆ ರಸ ಎಲ್ಲ ಇಮುರೋವರೆಗೂ ಬಿಟ್ಬಿಡಿ. ಅರ್ಧ ಲೀಟ್ರ್ ಇಮುರೋ ಗಂಟೆ ಇಟ್ಟು ಬರೀ ಎಣ್ಣೆ ಉಳ್ಕೋಬೇಕು. ಆ ಎಣ್ಣೆ ಉಳ್ಕೊಂಡಾಗ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಒಂದು ಡಬ್ಬದಲ್ಲಿ ಪ್ರತಿನಿತ್ಯ ನಿಮಗೆ ಎಲ್ಲಿ ನೋವುಗಳಿದೆಯೋ, ಜಾಯಿಂಟ್ ಪೇನ್ಸ್ ಎಲ್ಲೆಲ್ಲಿದೆಯೋ ಪ್ರತಿಯೊಂದು ಕಡೆ, ಮಂಡಿ ನೋವಾಗ್ಬೋದು, ಸೊಂಟ ನೋವಾಗ್ಬೋದು, ಅಥವಾ ಭುಜ ನೋವಾಗ್ಬೋದು, ಎಲ್ಲೇ ಸಮಸ್ಯೆ ಇರಲಿ, ಈ ಕಾಲುಗಳು, ಕೈಗಳು, ಪ್ರತಿಯೊಂದು ಎಲ್ಲಿ ಜಾಗದಲ್ಲಿ ನೋವಿದೆಯೋ ಆ ಜಾಗದಲ್ಲಿ ಆಯಿಲ್ ಹಾಕ್ಬಿಟ್ಟು ಮರ್ದನೆ ಮಾಡ್ತಾ ಬಂದರೆ ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟ್ ವಾಸಿ ಆಗ್ತಾ ಬರ್ತದೆ. ಅದರ ಜೊತೆಗೆ ವಾತ ಪದಾರ್ಥಗಳು ಅಂದರೆ ಆಲೂಗಡ್ಡೆ, ಅವರೆಕಾಯಿ ಇಂಥವೆಲ್ಲ ಪರಿಪೂರ್ಣವಾಗಿ ಬಂದ್ ಮಾಡಿ. ವಾತ ಪದಾರ್ಥಗಳು ತಿಂತಾ ಇದ್ದರೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಈ ರೀತಿ ಇದ್ದು ಆ ಸಮಸ್ಯೆನ ಬಗೆಹರಿಸ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ಮತ್ತು ನಿಮಗೇನಾದರೂ ವಿಪರೀತವಾಗಿರ್ತಕ್ಕಂಥ ಸಮಸ್ಯೆ ಇದ್ದರೆ ಅಂಥವ್ರು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ಅದನ್ನು ನಾವು ಕಳಿಸ್ಕೊಡ್ತೀವಿ. ಈ ಒಂದು ವಿಡಿಯೋನ ನಿಮಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.